ಹಾಯ್ ಹಲೋ ಎಲ್ಲರೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ರಿಗೂ ಗುಡ್ ಮಾರ್ನಿಂಗ್. ಯಾಕಂದರೆ ಇವತ್ತು ಬೆಳಗ್ಗೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕಂದರೆ ನಾನು ಊರಿಗೆ ಹೋಗ್ತಾ ಇದ್ದೀನಿ, ನನ್ನ ತವ್ರ ಮನೆಗೆ. ಸೊ ಎಲ್ಲ ಹೆಣ್ಮಕ್ಳಿಗೂ ತವ್ರ ಮನೆಗೆ ಹೋಗ್ತಿದ್ದೀನಿ ಅಂದರೆ ಎಷ್ಟು ಖುಷಿ ಅಲ್ವಾ? ಸೊ ಅದೇ ಖುಷಿಗೆ ನಾನು ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಇವತ್ತಿನ ದಿನ ಏನಿರುತ್ತೆ ಅಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ, ಬನ್ನಿ ನೋಡೋಣ.
ಎದ್ದು ಕಸ ಎಲ್ಲ ಹುಡುಗಿ ಮನೆ ಒರೆಸಿ ನೆಕ್ಸ್ಟ್ ನಾನು ಇವಾಗ ನೀರು ಕುಡೀಲಿಕ್ಕೆ ಅಂತ ಬಂದಿದ್ದೀನಿ. ಇನ್ನು ಹಸ್ಬೆಂಡ್ ಮತ್ತು ನನ್ನ ಮಗ ಮಲ್ಕೊಂಡಿದ್ದಾರೆ. ಸೊ ಫಸ್ಟ್ ನೀರು ಕುಡಿದು ಚಹಾ ಕುಡಿತೀನಿ, ಆಮೇಲೆ ಮಿಕ್ಕಿದ್ದು ಟಿಫಿನ್ ಗಿಫಿನ್ ಎಲ್ಲ ಏನೆಲ್ಲ ಯೋಚನೆ ಮಾಡೋದೆಲ್ಲ ಆಮೇಲೆ. ರಜೆ ಇದೆ, ಸೊ ಅದಕ್ಕೋಸ್ಕರ ಸೊ ಎಲ್ಲನೂ ಮೆಲ್ಲಕ್ಕೆ ಆಗಲಿ, ಏನು ಅವಸರ ಬೇಡ ಅಂದ್ಕೊಂಡು ಆರಾಮಾಗಿ ಮಾಡ್ತೀನಿ.
ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ಟಿಫಿನ್ ಮಾಡಬೇಕು ಅಂದ್ಕೊಂಡೆ. ಮನೆಯಲ್ಲಿ ಏನೂ ಮಾಡೋ ಅಂತ ಕ ಏನೂ ಇರಲಿಲ್ಲ. ಸೊ ಎಲ್ಲ ಖಾಲಿ ಮಾಡಿ ಊರಿಗೆ ಹೋಗ್ತೀವಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಖಾಲಿ ಮಾಡಿಬಿಟ್ಟಿದ್ದೆ ನಾನು, ಏನೂ ತಂದೇ ಇರಲಿಲ್ಲ. ಸೊ ಹಂಗಾಗಿ ಹೊರ್ಗಡೆನೆ ದೋಸೆ ತೊಗೊಂಬನ್ನಿ ಅಂತ ಹೇಳಿದ್ದೀನಿ, ಹೋಗಿ ತೊಗೊಂಬರ್ತಿದ್ದಾರೆ. ಸೊ ಟಿಫಿನ್ ಮಾಡಿಕೊಂಡು ಇನ್ನು ಊರ ಕಡೆ ನಮ್ಮ ಪಯಣ. ನಮ್ಮನ್ನು ಲಿಂಗಸೂರು ಮಠ ಅವ್ರು ಬಿಡ್ತಾರೆ, ಅವ್ರು ಮುದ್ಗಲಿಗೆ ಹೋಗ್ತಾರೆ. ನಾವು ನಮ್ಮಣ್ಣ ಬರ್ತಾನೆ, ಕ್ಯಾಂಪಿಗೆ ಕರ್ಕೊಂಡು ಹೋಗ್ತಾನೆ. ಇನ್ನು ಅಲ್ಲಿ ಒಂದು ನಾಲ್ಕು ದಿನ ಇದ್ದು ಸಂಡೇ ದಿನ ಮತ್ತೆ ಮತ್ತೆ ನಾವು ದೇವದುರ್ಗಕ್ಕೆ ವಾಪಸ್ ಬರ್ತೀವಿ ಹಬ್ಬ ಎಲ್ಲ ಮುಗಿಸ್ಕೊಂಡು. ಇನ್ನು ಹಬ್ಬ ಅಲ್ಲಿ ಯಾವ ಥರ ಮಾಡ್ತೀವಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅವ್ನು ನೋಡಿ ಹಿಂದ್ಗಡೆ ನಿಂತ್ಕೊಂಡು ಇನ್ನೂ ಟಿಫಿನ್ ಮಾಡಿಲ್ಲ ಅವನು, ಅವನಿಗೂ ಹಶುವಾಗಿದೆ, ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ. ಸೊ ಹಂಗಾಗಿ ಗೋಡಂಬಿ ಕೊಟ್ಟಿದ್ದೆ, ಅದನ್ನ ತಿಂತಿದ್ದಾನೆ. ಮತ್ತು ಚಾಕಿ ಚಾಕಿ ಅಂತ ಅಂದ್ಬಿಟ್ಟು ಅಳ್ತಿದ್ದ, ಅದನ್ನು ಒಂದು ಕೈಯಾಗ ಹಂಗೆ ಕೊಟ್ಟಿದ್ದೀನಿ. ಈಗ ಬೇಡ ತಿನ್ನಬೇಡ, ಅದು ಗಾಡೀಲಿ ಹೋಗುವಾಗ ತಿನ್ನ ತಿನ್ನೋ ಅಂತಿ ಅಂತ ಹೇಳೀನಿ. ಸೊ ಹಿಡ್ಕೊಂಡು ನಿಂತಿದ್ದಾನೆ. ಸೊ ಬೇಗ ಬೇಗ ಮಾಡಲ್ಲ ಎಲ್ಲನೂ ಕೆಲಸ, ಅಥವಾ ತುಂಬ ಲೇಟ್ ಮಾಡಿಬಿಡ್ತಾರೆ ಊರಿಗೆ ಹೋಗ್ಬೇಕಾದ್ರೆ ಪ್ರತಿ ಸಲನೂ ಹೀಗೆ ಇವರು. ಸೊ ಏನೂ ಮಾಡೋಕ್ಕಾಗಲ್ಲ. ಸೊ ಲೇಟ್ ಆಯಿತು ಆಲ್ರೆಡಿ. ಅಣ್ಣ ಅಲ್ಲಿ ಲಿಂಗಸೂರಲ್ಲಿ ವೇಟ್ ಮಾಡ್ತಿದ್ದಾನಂತೆ. ಸೊ ಇರಲಿ, ಏನೂ ಮಾಡೋಕ್ಕಾಗಲ್ಲ. ಸೊ ಟಿಫಿನ್ ಮಾಡೋದೇನೆ ಹೊರಡೋದು. ಒನ್ ಆ್ಯಂಡ್ ಹಾಫ್ ಅವರ್ ಆಗುತ್ತೆ ಲಿಂಗಸೂರುವರೆಗೂ ಅಂದರೆ. ಆ್ಯಂಡ್ ನೆಕ್ಸ್ಟ್ ಅಲ್ಲಿ ಹೋದ್ಮೇಲೆ ನಾನು ಹಬ್ಬದ್ದು ಎಲ್ಲ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಹಬ್ಬ ಇವತ್ತೇ ಮಾಡ್ತಾರೆ, ಹಾಗಾಗಿ ತುಂಬ ಅವಸರದಲ್ಲಿ ನಾನು ಹೋಗಬೇಕು ಅಂತಂದರೆ ನಾ ಇವರು ಬೇಗ ಹೊರಡ್ತಾನೇ ಇಲ್ಲ.
ರಜೆ ಇವತ್ತೇ ಇತ್ತಲ್ವ, ಸೊ ಹಂಗಾಗಿ ಇವತ್ತೇ ಹೊರಡ್ತಿದ್ದೀವಿ. ಅಮಾವಾಸ್ಯೆ ಏನೋ ಇವತ್ತು ಸಾಯಂಕಾಲದಿಂದ ಸ್ಟಾರ್ಟ್ ಆಗಿ ನಾಳೆ ಬೆಳಿಗ್ಗೆಗೆ ಮುಗಿಯುತ್ತಂತೆ. ಹಂಗಾಗಿ ಇವತ್ತೇ ಮಾಡ್ತಾರೆ ಹಬ್ಬನ, ಲಕ್ಷ್ಮೀ ಪೂಜೆನ. ಸೊ ಇವತ್ತೇ ಹಬ್ಬ, ಇವತ್ತೇ ನನ್ನ ಈ ವಿಡಿಯೋದಲ್ಲಿ ಲಕ್ಷ್ಮೀ ಪೂಜೆ ಮಾಡೋದನ್ನು ಸಹ ಶೇರ್ ಮಾಡ್ತೀನಿ. ಆ್ಯಂಡ್ ಬನ್ನಿ ಇನ್ನು ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ನೋಡ್ತೀರಿ.
ಟಿಫಿನ್ ತರ್ತಾನ ತಿನ್ನ ಅಂತಿ. ಏನ್ ಬೇಡ, ನಾ ಬರ್ಲೆ ಅಡಿಗೆ ಮನೆಗ್ ಬರ್ಬೇಕಂತ. ಏನ್ ಬೇಕು ಅಡಿಗೆ ಮನೆಗೆ? ಏನೂ ಇಲ್ಲ. ಬೂ ಕುಡ್ತ್ಯಾ? ಏನು ಏನಿಲ್ಲಪ್ಪ ಅಡಿಗೆ ಮನೇಲಿ. ಕೇಳಿ ತಾನೇ ಇಲ್ಲ, ಅಡಿಗೆ ಮನೆವರೆಗೂ ಬ ಬರೋವರೆಗೂ ಬಿಡೋದಿಲ್ಲ ಒಳಗೀಗ. ಅಪ್ಪಾಜಿ ತರ್ತಾನ, ಊಟ ಮಾಡು. ಹ್ಮ್ ಮಾಡ್ತ್ಯಾ? ಈಗ ಬ್ಯಾಡ, ಈಗೇನು ಇಲ್ಲ ಮನೇಲಿ, ಏನೂ ಇಲ್ಲ ತಿನ್ನಕ. ಹ್ಮ್ ಹೈಡಿ ಬಂದ್ ನೋಡಲ್ಲಿ. ಅದ್ರಾಗ ಏನೈತಿ? ಏನೂ ಇಲ್ಲ ಬಟ್ಲ. ಅಡಿಗೆನೂ ಏನು ಮಾಡಿಲ್ಲ ನಾನು. ಅದ್ರಾಗ ಏನೈತಿ? ಕಪಾಟ್ ತೋರಿಸ್ತಾ, ಅದನ್ನ ತೋರಿಸ್ತಾ, ಇದನ್ನ ತೋರಿಸ್ತಾ, ಏನು ಹುಡುಗಂದು. ಹಾ, ವೇಟ್ ಮಾಡ್ಬೇಕು, ವೇಟ್ ಮಾಡ್ಬೇಕು. ಅಪ್ಪಾಜಿ ಬರ್ತಾನ, ವೇಟ್ ಮಾಡು.
ಅವನು ಅದು ಇದು ಕೊಡು ಅಂತಲೇ ಇದ್ದ. ಏನು ಅವರು ಬೇಗ ಬರಲಿಲ್ಲ, ಸ್ವಲ್ಪ ಲೇಟ್ ಮಾಡಿ ಬಂದರು. ಬಂದಮೇಲೆ ಟಿಫಿನ್ ಮಾಡಿಬಿಟ್ಟು ಹೊರಟ್ವಿ ನಾವು. ಲಿಂಗ್ಸೂರ್ಗೆ ಹೋದ್ವಿ. ಅಲ್ಲಿ ನಮ್ಮ ಅಣ್ಣ ವೇಟ್ ಮಾಡ್ತಿದ್ದ, ಅವನು ಕರ್ಕೊಂಡು ನಮ್ಮನೆ ಕ್ಯಾಂಪಿಗೆ ಹೋದ. ಸೊ ಅಲ್ಲಿಂದ ನಾವು ಮನೆಗೆ ರೀಚ್ ಆದ್ವಿ ಮೂರು ಗಂಟೆಗೆಲ್ಲ. ಮೂರು ಗಂಟೆಗೆ ಹೋದ ತಕ್ಷಣವೇ ಫುಲ್ ಖುಷಿ ನನಗಂತೂ. ಆಲ್ರೆಡಿ ಮಮ್ಮಿ ರಾತ್ರಿ ಊಟಕ್ಕೆ ಅಂದ್ಬಿಟ್ಟು ಏನೇನೆಲ್ಲ ಮಾಡಬೇಕು ಅದನ್ನು ಸ್ವಲ್ಪ ಮಾಡ್ತಿದ್ರು, ಹಂಗೆ ಪ್ರಿಪ್ರೇಷನ್ ನಡೀತಿತ್ತು. ನಮ್ಮದೆಲ್ಲ ಊಟ ಮುಗಿಸ್ಕೊಂಡ್ವಿ. ಇನ್ನೇನೇನಿರುತ್ತೆ ನೋಡಿ, ಏನಾದರೂ ತಯಾರಿ ಮಾಡ್ಕೊಳ್ಳೋದು ಪೂಜೆಗೆ ಅದೆಲ್ಲ, ಅದನ್ನು ಸ್ವಲ್ಪ ಮಾಡೋಕ್ಕೆ ಶುರು ಮಾಡಿದೆ. ನಾನು ಸಹ ನಮ್ಮಿಗೆ ಹೆಲ್ಪ್ ಮಾಡಿದೆ. ಇನ್ನು ಫ ನೈಟಿಗೆ ದೀಪ ಹಚ್ಚೋಕ್ಕೆ ನಾನು ದೀಪ ಪಣತಿ ಎಲ್ಲ ತೊಗೊಂಡು ಅದಕ್ಕೆ ಬತ್ತಿ ಹಾಕ್ತಿದ್ದೆ. ಮ ನಮ್ಮ ಅಜ್ಜಿನೂ ಅಲ್ಲೇ ಇದ್ದರು, ಅವರು ಬಂದು ಸಹ ನನಗೆ ಹೆಲ್ಪ್ ಮಾಡಿದರು. ಇನ್ನು ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಸಾಯಂಕಾಲ ಆಯ್ತಲ್ವ, ಸೊ ಇನ್ನೇನು ಕೆಲವೊಂದಿಷ್ಟು ಅಡುಗೆ ಚಪಾತಿ ಇನ್ನು ಬೇರೆ ಎಲ್ಲನೂ ಮಾಡಿ ಹೋಳಿಗೆ ಒಂದಷ್ಟೇ ಬಿಟ್ಟಿದ್ದರು. ಅದು ಇನ್ನೂ ಲಕ್ಷ್ಮಿ ಇನ್ನೂ ಏನೂ ಡೆಕೋರೇಷನ್ ಮಾಡಿರಲಿಲ್ಲ. ಈ ಕಡೆ ನಮ್ಮ ತಮ್ಮ ಗಾಡಿ ಪೂಜೆ ಮಾಡುತ್ತಾ ಇದ್ದ. ಇವತ್ತೇ ಮಾಡಿಬಿಡಿ ಅಂತ ಅಂದರು ಅಪ್ಪಾಜಿ. ಅದಕ್ಕೆ ಇವತ್ತೇ ಮೂರು ಗಾಡಿನೂ ಒಂದೇ ಸೈಡ್ ನಿಲ್ಲಿಸಿ ಇವನು ಪೂಜೆ ಮಾಡ್ತಾಯಿದ್ದ. ಅವನಿಗೆ ಮ ಈ ಥರ ಎಲ್ಲ ಪೂಜೆ ಮಾಡೋದು ಅಂದ್ರೇ ಅಷ್ಟು ಇಷ್ಟನೇ ಆಗಲ್ಲ ಅವನಿಗೆ. ದೇವ್ರ ಬಗ್ಗೆ ಅಷ್ಟೊಂದು ಏನು ಇಂಟ್ರೆಸ್ಟ್ ಕೊಡಲ್ಲ, ಆಸಕ್ತಿ ಇಲ್ಲ ಅವನಿಗೆ. ಹೆಂಗೋ ಹಂಗೆ ಪೂಜೆ ಎಲ್ಲ ಮಾಡಿ ಹಾ ಹೂವೆಲ್ಲ ಏರಿಸ್ದ. ನಾನು ಅದನ್ನೇ ತಮಾಷೆ ಮಾಡಿಕೊಂಡು ಅವನಿಗೆ ವಿಡಿಯೋ ಮಾಡ್ತಾಯಿದ್ದೆ. ಈ ಕಡೆ ಪೂಜೆಗೆ ಲಕ್ಷ್ಮಿಗೆಲ್ಲ ಡೆಕೋರೇಷನ್ ಮಾಡಿ ನಾವು ರೆಡಿಯಾಗಿ ಪೂಜೆನ ಸ್ಟಾರ್ಟ್ ಮಾಡಿದ್ವಿ.
ಕರ್ಪೂರಾರುತಿ ಬೆಳಗಿರೆ ಜ್ಞಾನ ಮೃಗಕರ ದೇವಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ನೀಲಗಂಧರ ನಿಗಮಗೋಚರ ಬಾಲಚಂದ್ರ ಭರಣಗೆ. ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಗೆ. ಬಾಲಿಗೊಲಿದನು ಆಲ ಸವಿದನು ಲೋಲ ಶ್ರೀ ಗುರುರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಶರಣು ಜನಗೆ ವರವನಿಟ್ಟನು ಪರಮ ಪಾರ್ವತಿ ಅರಸಗೆ. ಶರಣು ಜನಕ್ಕೆ ವರವನಿಟ್ಟನು ಪರಮ ಪಾರ್ವತಿ ಅರಸಗೆ. ದರೆಯೊಳಧಿಕವಾದ ಸೊಲ್ಲಲಾಪುರದ ಸಿದ್ದರಾಮಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಪಾರಿಜೋತ್ಸವ ಶಿರವರಿದನು ಮಾರಾರ ಮಹಾದೇವಗೆ. ಪಾರಿಜೋತ್ಸವ ಶಿರವರಿದನು ಮಾರಾರ ಮಹಾದೇವಗೆ. ಘೋರ ದುರಿತವ ದೂರ ಮಾಡುವ ವೀರ ಷಣ್ಮುಖ ಇವಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ.
ಅತೀತಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ.
ನಮ ಜೇಜಿ ಮಾಡ್
ಜೈ ಪರಮ.
ಬಂದ ಜಲ್ದಿ ಮಾಡು.
ನಡಿ, ಒಳಗಡಿ ಒಳಗಡಿ ಜೇಜಿ ಮಾಡು.
ಅದು ಬಿಡು, ಉದ್ದಕ್ಕ ಉದ್ದಕ್ಕ ಹೋಗ್.
ಬೇಬೆ ಅಂತಿತ್ತು ನೋಡಿ.
ಹ್ಮ್, ಹಂಗ್ ಮಾಡು, ಹಂಗ್ ಮಾಡು, ಹಂಗ್ ಮಾಡು.
ಆಯ್ ಕಡೆ ಮಗಾತೀನಿ. ನೀನು ಮಾಡ್, ನೀನು ಮಾಡ್.
ಏ, ಹಿಂಗ್ ಮಾಡು ಇಲ್ಲ. ನೀವು ಮಾಡಿ,
ಏ ಬಾಚಿನಿ ಬಾ, ಮಕವ ಮಕವ. ಏ ಬಾ ಮಗನಿಗೆ.
ಬಾ ಇಲ್ಲಿ ಬಾ ಅಪ್ಪು, ನೀನ್ ಮಾ ಮಾಡ್ ಮಾಡ್.
ಅವನಿಗೆ ಅವನಿಗೆ ಮಾಡ್ಸ, ಓಂ.
ಏ ಅಪ್ಪು ಬ ಬಕ್ಕ ಮಕ್ಕ ಮಕ್ಕ ಮಕ್ಕ. ಹ್ಮ್ ಹ್ಮ್ ಏ ಆಯ್ತಂತ
ನಾಚಿಕೆ ಬರ್ತಾವ್ರಿ ನಾನ
ಹತ್ತಂತೆ ಹತ್ತಂತ ಬಾ.
ಹಿಂಗ.
ದಡಮ್ಮ ತೆಗಿಬ. ಜಿಬಿ ಜಿಬಿ ಆಗತ್ತೆ, ಜಿಬಿ ಜಿಬಿ.
ಹ್ಮ್ ಹಚ್ಬೇಕು, ಎಲ್ಲೇನ ಹಚ್ಬೇಕು ಅವನ.
ಇವೆಲ್ಲ ದೀಪ
ಏ ಬಾ ಬಾಚಿನಿ.
ಅಲ್ಲೇ ತಾತನ ಅಂಗಡಿ ಪೂಜೆ ಮಾಡಪ್ಪ.
ಇನ್ನು ಅಲ್ಲಿ ಪೂಜೆ ಮಾಡಿಲ್ಲ.
ತಾತ ದೊಡ್ಡ ಅಂಗಡಿ ಇಟ್ಟನ್ ಬಾ.
ನೋಡಮ್ಮ, ಹಂಗೆ ಒಂದು ಪಡ್ದೈತಿ.
ಇನ್ನು ಪೂಜೆ ಎಲ್ಲ ಆದಮೇಲೆ ಒಬ್ರೊಬ್ಬರಾಗಿ ಕಳಸ ಎಲ್ಲ ಬೆಳಗಿದ್ವಿ ಮನೇಲಿ. ಇವ ಇವತ್ತೇನೆ ನಾವು ಅಂಗಡಿ ಪೂಜೆ ಸಹ ಇಟ್ಕೊಂಡಿದ್ವಿ. ಆ ಪೂಜೆನೂ ಇದರಲ್ಲಿ ಸ್ವಲ್ಪ ಆ್ಯಡ್ ಮಾಡ್ತಿದ್ದೀನಿ ನಾನು ಅಷ್ಟೇ. ಕಂಪ್ಲೀಟಾಗಿ ಪೂಜೆನ <laughs> ತೋರಿಸ್ಲಿಕ್ಕಾಗಲಿಲ್ಲ. ಇಲ್ಲಿ ಮಾಡಿದ್ದಷ್ಟೇ ನಾನು ವೀಡಿಯೋ ಮಾಡಿಕೊಂಡೆ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತಾ ಇರಿ ಹಾಗೆ ನಮ್ಮ ಲಕ್ಷ್ಮಿ ಯಾವ ಥರ ನಾನು ಡೆಕೋರೇಷನ್ ಮಾಡಿದ್ವಿ, ಯಾವ ಥರ ಕಾಣ್ತಿದ್ದಾರೆ ಅಂತ.
ಏನ್ ಮಾಡ್ದೆ ಬಾ.
ಹ್ಮ್ ನೀನ್ ನಿಂದ್ರ ಬಾ, ಹೊಡ್ದೈತ್ನಿ.
ನಮ್ಮ ಮಾಯಿ ಸ್ವಲ್ಪ ಲೇಟಾಗಿ ಬಂದಿದ್ದರು, ಕರಿತಾ ಇದ್ದೆ, ಬಂದು ಅವರು ಸಹ ಫೋಟೋ ತೆಗೆಸ್ಕೊಂಡ್ರು. ನಮಸ್ಕಾರ.
ಅಟ್ಗಳು ಚಲೋ ಐತೆ ಅಲ್ಲಿ.
ಪೂಜೆ ಎಲ್ಲ ಆದಮೇಲೆ ಊಟಕ್ಕೇನೇನೆಲ್ಲ ಮಾಡಿದರು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಹೋಳಿಗೆ, ಸಾಂಬಾರು, ಬದನೆಕಾಯಿ ಪಲ್ಯ ಆ್ಯಂಡ್ ಚಪಾತಿ. ಬಿಸಿ ಬಿಸಿ ಹೋಳಿಗೆ ಮಾಡ್ತಾಯಿದ್ರು ಆಂಟಿ. ನಮಗೆ ಅವಾಗೆ ಆ ಊಟಕ್ಕೆ ಬಿಸಿ ಹೋಳಿಗೆ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಕಡೆ ಚಪಾತಿ, ಸೊಂಡಿಗೆ, ತುಪ್ಪ ಮತ್ತು ಗಟ್ಟಿಬೇಳೆ ಮಾಡಿದರು ಮಮ್ಮಿ ಚಪಾತಿ ಒಳಗೆ. ಸೂಪರಾಗಿತ್ತು ಹಬ್ಬದ ಊಟ ಅಂತೂ. ನೀವು ಸಹ ತಿಂದಿರ್ತೀರಲ್ವ ನಿಮ್ಮ ಮನೇಲಿ. ಇನ್ನು ಈ ಕಡೆ ನಾನು ಹೇಳಿದ್ನಲ್ವ, ಅಂಗಡೀಲಿ ಸಂಕ್ಷಿಪ್ತವಾಗಿ ಈ ವರ್ಷ ಸಿಂಪಲಾಗಿ ಮಾಡಿದರು ಇದನ್ನು. ನಾನೆಲ್ಲ ಪೂಜೆ ಮಾಡಿದ ಮೇಲೆ ವಿಡಿಯೋ ಮಾಡ್ಕೋತಿದ್ದೀನಿ. ನೆಕ್ಸ್ಟ್ ಇಯರಿಂದ ಮತ್ತೆ ಪಾಡ್ಯ ದಿನ ಬೆಳಗ್ಗೆ ಗ್ರ್ಯಾಂಡಾಗಿ ಮಾಡ್ತಾರೆ. ಇನ್ನು ನಾಳೆ ಪಾಡ್ಯ ಇರೋದ್ರಿಂದ ನಮ್ಮ ಕಾಕನವ್ರದ್ದು ಅಂಗಡಿ ಪೂಜೆ ಇದೆ. ಆ ಒಂದು ಪೂಜೆದು ವೀಡಿಯೋನ ನಮ್ಮ ತಂಗಿ ಯೂಟ್ಯೂಬ್ ಚಾನಲ್ಲಿ ಅಪ್ಲೋಡ್ ಮಾಡ್ತಾಳೆ, ಸಿದ್ದು ಲಾಕ್ಸ್ ಯೂಟ್ಯೂಬ್ ಚಾನಲ್ ಅಂತ. ಅವಳಿಗೂ ಸಹ ನೀವು ಸಪೋರ್ಟ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಸೊ ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ದೀಪಾವಳಿ. ಊಟ ಅಂತೂ ಭರ್ಜರಿಯಾಗಿತ್ತು, ನಾನಂತೂ ಸಖತ್ತಾಗಿ ಊಟ ಮಾಡಿದೆ. ಎಲ್ರಿಗೂ ಬಾಯ್ ಬಾಯ್.